ನಿಮ್ಮ ನೀವು ನಿಮ್ಮ ಅತ್ತೆಯವರು ಅದನ್ನ ಅದು ಡಿಫೆಂಡ್ ಮಾಡ್ಕೊಂತಾರೆ, ಅವರು ಬಿತ್ತಿದ್ದು.
ಹಾಂ ಹಾಂ
ಇಷ್ಟೆಲ್ಲ ಆಗಿ ನಿಮ್ಮನ್ನ ತೇಜೋವಧನೆ ಮಾಡಿ ಇಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇರೋದ್ರಿಂದ ನೀವು ಇಲ್ಲ ಡಿಫಾಮೇಷನ್ ಸೂಟ್ ಫೈಲ್ ಮಾಡಬೇಕು, ಇಲ್ಲ ಅಂದ್ರೆ ಅವ್ರಿಗೆ ನೀವು ರೆಕಾರ್ಡ್ಸ್ ತಗೊಂಬಂದು ಡಿಬೇಟ್ ಮಾಡಬೇಕು.
ಹಾಂ ಈಗ ನೋಡಿ, ಇಲ್ಲಿ ಪ್ರಶ್ನೆ ಇದು ಆಲ್ರೆಡಿ ಲೋಕಾಯುಕ್ತ ಮುಂದೆ ತನಿಖೆಗೆ ಅಂತೇಳಿ ಕೊಟ್ಟಾಗಿದೆ. ತನಿಖೆ ಅಂತಲೇ ಅಲ್ಲಿದೆ ಅಲ್ಲವೇ? ಕಂಪ್ಲೀಟ್ ಅದನ್ನು ಇಡಲಿಲ್ಲ, ಕ್ಲೋಸ್ ಮಾಡಲಿಲ್ಲ, ಇಟ್ಕೊಂಡಿದ್ದಾರೆ. ಇದಕ್ಕೆ ಜೀವ ಕೊಟ್ಕೊಂಡು ಏನಾದ್ರು ಒಂದು ರೀತಿಯಲ್ಲಿ ಎದುರ್ಸೋಕ್ಕೆ ಅಂತೇಳಿ ಇಟ್ಕೊಂಡಿದ್ರು, ಇಟ್ಕೊಂಡಿರ್ಬೋದು. ಈಗ ನನ್ನ ಪ್ರಶ್ನೆ, ಇದಕ್ಕೆಲ್ಲ ಉತ್ತರ ಕೂಡ ಕಾಲ ಬರುತ್ತೆ, ಕೊಡ್ತೀನಿ. ನಾನೇನು ಎಲ್ಲೂ ಹೋಗಲ್ಲ, ಕದ್ದು ಯಾವ್ದು ರಕ್ಷಣೆ ಪಡ್ಕೊಳ್ಳೋಕ್ಕೂ ಹೋಗಲ್ಲ. ಅಯ್ಯೋ ನನ್ನ ಪರವಾಗಿ ಹೇಳಿಕೆ ಕೊಡ್ರಪ್ಪ, ಅಯ್ಯೋ ನನ್ನ ಪರವಾಗಿ ಇವೆಲ್ಲ ಹೇಳಿಕೆ ಕೊಡ್ರಪ್ಪ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ದಯ ಬೇಡ್ಕೊಳ್ಳಲ್ಲ, ದಯನೀಯ ಪರಿಸ್ಥಿತಿ ಒಳಗೆ.
ಅಲ್ಲ, ಹಿಂಗೆ ಕ್ಯಾಬಿನೆಟ್ ದರ್ಜೆ ಸಚಿವರು ಹಿಂಗೆ ಬಂದು ಕೂತ್ಬಿಟ್ರೆ ಹೆಂಗೆ ಪ ಪ್ರಶ್ನೆಗಳು
ನಾನು ಅದನ್ನೇ ಕೇಳೋದು, ಓದಾದರೂ ಸರಿಯಾಗಿ ಇದು ಹೋಗಲಿ ಕಾನೂನು ವ್ಯಾಪ್ತಿಯೊಳಗೆ ಕುಮಾರಸ್ವಾಮಿನ ಹಿಡಿಯೋಕ್ಕಾಯ್ತದ ಇದರಲ್ಲಿ, ಅದಾದರೂ ನೋಡ್ಕೋಬೇಕು. ನಾನಂತೂ ಯಾರ ಮೇಲೂ ಇನ್ಫ್ಲೂಯೆನ್ಸ್ ಮಾಡಿಲ್ಲ, ಪ್ರಭಾವ ಬೀರಿಲ್ಲ. ಎರಡು ಸಾವಿರದ ಹದಿನೈದರಲ್ಲಾಗಿರೋದು ಕೇಸ್ ಬುಕ್ ಆಗಿರೋದು ಇದು. ಈ ಪ್ರಕರಣ ನಡೆದಿರೋದು ಎರಡು ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ. ನನ್ನ ಕಾಲದ್ದೇನಿಲ್ಲ ಇಲ್ಲಿ, ಎರಡು ಸಾವಿರದ ಏಳರದು. ನಾನು ಫೈಲ್ ರಿಜೆಕ್ಟ್ ಮಾಡಿ ಕಳಿಸಿರೋನು, ಮಾಡೋಕ್ಕಾಗಲ್ಲ ಅಂತೇಳಿ, ಅವ್ರಿಗೆ ತೀರ್ಮಾನ ತಗೊಳ್ಳಿ ಅಂತೇಳಿ. ಮಾಡಬೇಕು, ನಾನು ಸ್ವಂತಕ್ಕೆ ಏನಾದ್ರು ಮಾಡ್ಕೋಬೇಕು ಅನ್ನೋದು ನಾನೇ ಸೇರಿ ಹಾಕಿವೆ. ನಾಲ್ಕು ಡಿನೋಟಿಫಿಕೇಷನ್ ಮಾಡಿದ್ದೀನಿ ನನ್ನ ಕಾಲದಲ್ಲಿ, ಅದನ್ನು ಕೇಸ್ ಅನುಭವಿಸಿದ್ನಲ್ಲ, ಹಾಕ್ಸಿದ್ರಲ್ಲ ಕೇಸ್ ನನ್ನ ಮೇಲೆ ಡಿನೋಟಿಫಿಕೇಷನ್ ಆದೇಶ ಮಾಡಿದ್ದು.
ಅಲ್ಲಿಗೆ ಇಂಥವೆಲ್ಲ ನೆವರ್ ಎಂಡಿಂಗ್, ಇಂಥವೆ
ಹಾಂ,
ಈ ತರದ್ ಮತ್ತಷ್ಟು ಬರುತ್ತಾ ಅಂತ
ಅಲಿಗೇಷನ್ಸ್ ಎಲ್ಲ ನೆವರ್ ಎಂಡಿಂಗ್
ಏನು ಇನ್ಯಾವುದೂ ಇಲ್ಲ ನಂದು, ನಂದು ಯಾವುದು ಬರೋಕ್ಕೆ
ಅಲ್ಲ, ಈ ತರದ್ ಮತ್ತಷ್ಟು ಹುಡುಕ್ಬೋದಾ ಅಂತ.
ಅಲ್ಲ, ನೆವರ್ ಎಂಡಿಂಗ್ ಅಂತ ಕೇಳ್ತಾರೆ ಇಂಥವೆಲ್ಲ.
ಸಾಧ್ಯ ಇಲ್ಲ. ಏನು ಮಾಡಿದ್ರು ಬಿಡಿ, ಇನ್ಯಾವುದೂ ಇಲ್ಲ. ಇವೇ ಇವೊಂದು ಪಾಪ. ಆಗ ಯಡಿಯೂರಪ್ಪನವ್ರ ಕಾಲದಲ್ಲಿ ನಾನು ಹೋರಾಟ ಇತ್ತಲ್ಲ, ಆ ಹಿನ್ನೆಲೆಯಲ್ಲಿ ಅವ್ರ ಸರ್ಕಾರದಲ್ಲಿ ತೆಗೆದು ಒಂದು ನಾಲ್ಕೈದು ಕೇಸ್ಗಳು ಹಾಕೊಂಡಿದ್ರು. ಇದನ್ನು ಇವರು ಪಾಪ ತೆಗೆದು ಇದು ಒಂದು ಕೇಸ್ ಹಾಕೊಂಡು ಒದಾಡ್ತಾವ್ರೆ, ಮಾಡ್ಕೊಳ್ಳಿ.
ಬಟ್ ಕ ಮೂರು ತಿಂಗಳಿಂದ ಸರ್ ಕರ್ನಾಟಕದಲ್ಲಿ ಎಷ್ಟು ಡಿನೋಟಿಫಿಕೇಶನ್ ಆಯಿತೋ, ಬುದ್ಧಿ ಹೊಡ್ಕೊಂಡ್ರೋ ಗೊತ್ತಿಲ್ಲ.
ಹಾಂ, ಅಸಹ್ಯ. ಹಾಂ ಹಾಂ ಹಾಂ
ಇಡೀ ದೇಶದಲ್ಲಿ ಇಲ್ಲಿ ಏನು ಪೊಲಿಟಿಷಿಯನ್ಸ್ ಎಲ್ಲ ಭೂಕಳ್ಳರ ಥರ ಪ್ರೊಜೆಕ್ಟ್ ಆಗ್ಬಿಟ್ಟಿದ್ದಾರೆ ಇಡೀ ದೇಶದಲ್ಲಿ.
ಅದರಲ್ಲೇನು ಸಂಶಯ ಇಲ್ಲ. ದೇನು ನೋಡಿ, ಇದು ಈ ವಿಷಯದಲ್ಲಿ ಈ ವಿಷಯದಲ್ಲಿ ನೂರಾರು ಬಾರಿ ಹೇಳಿದ್ದೀನಿ ನಾನು, ನೂರಾರು ಬಾರಿ ಹೇಳಿದ್ದೀನಿ.
ಈ ಥರದ್ದು ಬಂದು ಬಂದು.
ಏನಿದೆ ಈ ದೇಶದಲ್ಲಿ ಸತ್ಯನ ನಾನು ಎಲ್ಲ ವಿಷಯ ನೇರವಾಗಿ ಹೇಳಿದ್ದೀನಿ. ನಾನಂತೂ ಹರಿಶ್ಚಂದ್ರ ಅಂತ ಹೇಳಿಲ್ಲ, ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ. ಚುನಾವಣೆ ಎಸ್ ಬೇಡಿದ್ದೀನಿ, ಚುನಾವಣೆ ನಡೆಸಬೇಕಾದ್ರೆ, ಅಧಿಕಾರ ನಡೆಸಬೇಕಾದ್ರೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಯಾವುದು ಮಾರಾಟ ಇಟ್ಟಿರಲಿಲ್ಲ ನನ್ನ ಸೈನ್ನ. ಇದು ನಾನು ನಡ್ಕೊಂಬಂದಿರ್ತಕ್ಕಂಥದ್ದು. ಅದರಿಂದ ಇವಕ್ಕೆಲ್ಲ ಈ ಗೊಡ್ಡ ಬೆದರಿಕೆಗೆಲ್ಲ ನಾನು ಸೊಪ್ಪು ಹಾಕಲ್ಲ, ಗೌರವನೂ ಕೊಡಲ್ಲ.
ಕಂದಾಯ ಸಚಿವರ ಡಾಕ್ಯುಮೆಂಟ್ ಬರ್ತಾ ಇದೆ ಸರ್.
ಸರ್ ಈಗ ಸರ್ ಈಗ ಸರಿ ಸರ್ ಈಗ
ಹಾಂ, ತರಣ ನೋಡಿ, ಇವ ಇವರು ಯಾವ ಥರದ ಪ್ರತಿನಿತ್ಯ ನಡೆಸ್ತವ್ರೆ ರಾಜಕಾರಣ ಇಲ್ಲಿ ರಾಜ್ಯದಲ್ಲಿ.
ಕಂದಾಯ ಸಚಿವರ ಡಾಕ್ಯುಮೆಂಟ್, ಹಾಂ, ಕಂದಾಯ ಸಚಿವರು
ಹದಿನ ಹದಿನೈದು ತಿಂಗಳೇನು ಜನಗಳ ಕೆಲಸ ಮಾಡ್ತಾ ಇದ್ದಾರಾ?
ಹಾಂ, ಯಾಕಂದ್ರೆ ಕಂದಾಯ ಸಚಿವ ಕಂದಾಯ.
ಹಾಂ, ಇದು ಈಗಾಗಲೇ ಬಿ ರಿಪೋರ್ಟು ಹಾಕಿದ್ರು.
ಇಲಾಖೆಯಲ್ಲಿ ಏನು ನಡೆದಿದೆ ಅಂದ್ರಿ? ಹಾಂ
ಬಿ ರಿಪೋರ್ಟ್ ಹಾಕಿದ್ದನ್ನು ಹಿಡ್ಕೊಂಡು ಪೂಜೆ ಮಾಡ್ಕೊಂಡು ಕೂತಿದ್ರು ಈ ಕೇಸಲ್ಲಿ. ಬಿ ರಿಪೋರ್ಟು ಆಗೋಗಿದೆ, ಹದಿನೈದು ಸ್ಲಿಪ್ ಕೊಡ್ ಕೊಡ್ತಾವ್ರಿ ಇಲ್ಲಿ.
ಸರ್ ಈಗ
ಇದು ಇದು ಹೆಂಗಿದೆ ಅಂದರೆ, ಈ ಇದು ನೋಡಿದಾಗ ಇದೆಂಥದ್ದು ಇದೆಯಲ್ಲ ಇವ್ರದ್ದು ನೆನ್ನೆದು, ಇದೆಲ್ಲ ಓ ಇದೆಲ್ಲ ಓದಿದಿರ ನೀವು, ಯಾರ್ಯಾರು ಏನೇನು ಮಾತಾಡಬೇಕು ಇದೆಲ್ಲ ಇದೆಯಲ್ಲ, ಯಡಿಯೂರಪ್ಪನವ್ರಿಗೆ ಏನು ಹೇಳಬೇಕು ಇದೆಲ್ಲ ಏನು ಹೇಳಿದೆ ಅಂಥದ್ದು ಕ್ರೊನಾಲಜಿ ಆಫ್ the ಸ್ಕ್ಯಾಂಡಲ್ಲು ಓಲಿ ಹದಿನಾರು ತಿಳ್ಕ್.
ಯಾರೋ ನಿಮ್ಮ ಸ್ನೇಹಿತರು ಬರ್ಕೊಟ್ಟಂಗೆ ಅವ್ರೆ ಸರ್, ನಿಮ್ಮ ಸ್ನೇಹಿತರು ಯಾರೋ ಬರ್ಕೊಟ್ಟಂಗೆ ಅವ್ರೆ.
ಹಾಂ, ನನ್ನ ಸ್ನೇಹಿತರಲ್ಲ, Siddaramaiah ನವ್ರನಿಗೆ ಸಿಕ್ಸವ್ರಲ್ಲ,
ಮಾಜಿ ಸ್ನೇಹಿತರು ಇರ್ಬೇಕೇನೋ,
ಮಾಜಿ
ಅಲ್ಲಲ್ಲ, ಅವ್ರ ಹಿಂದೆ ಮುಂದೆ ಅವರಲ್ಲ, ಅವ್ರು ಹೇಳೋದಲ್ಲ ಹಿತಶತ್ರುಗಳು.
ಮಾಜಿ ಸ್ನೇಹಿತರ.
Siddaramaiah ನವ್ರದ್ದು ಈ ಕೇಸಲ್ಲಿ ಅದೆಂತೂ ಹದಿನಾಲ್ಕು ಸೈಟ್ ಕತೆ ಸಿಕ್ಸವ್ರಲ್ಲ ಈಗ, ಆ ಥರದವರೇ ಇದು ಬರೆದಿರೋದು.
ಸರ್ ಈಗ
ಇದು ಅವರೇ ಸಿಗಾಕತ್ತವೆ, ನಾನು ಸಿಗಾಕೊಳ್ಳಲ್ಲ.
ಅಲ್ಲ, ನೀವು ಓದ್ತಾ ಇರೋದು.
ಸರ್ ಈಗ.